ಚಿಕಿತ್ಸೆಗೆಂದು ಕಾರ್ಡ್ ರೋಡ್ ಆಸ್ಪತ್ರೆಗೆ ಬಂದಿದ್ದ ಬಡ ರೋಗಿ ಎದೆ ಉರಿ ಅಂತ ಆಸ್ಪತ್ರೆಗೆ ದಾಖಲಾಗಲು ಕರೆ ತಂದಿದ್ದ ಕುಟುಂಬಸ್ಥರು. ಆಸ್ಪತ್ರೆಗೆ ಬಂದ ಕೂಡಲೇ ಇಸಿಜಿ ಮಾಡಲು ಮುಂದಾದ ವೈದ್ಯರು, ಇಸಿಜಿ ಚಿಕಿತ್ಸೆ ಕೊಡ್ತಿದೀವಿ ಅಂತ ನೆಪ ಹೇಳಿದ ವೈದ್ಯರು, ಸುಮಾರು 6 ಗಂಟೆವರೆಗೆ ಚಿಕಿತ್ಸೆ ಕೊಡ್ತಿದ್ದೀವಿ ಅಂತ ಕಾಲ ತಳ್ಳಿದ ವೈದ್ಯರು, ಬಳಿಕ ಚಿಕಿತ್ಸೆ ಫಲಕಾರಿಯಾಗಿಲ್ಲ, ಮೃತಪಟ್ಟಿದ್ದಾರೆಂದು ಹೇಳಿದ ವೈದ್ಯರು ಪೋಸ್ಟ್ ಮಾರ್ಟಂಗಾಗಿ ರಾಮಯ್ಯ ಆಸ್ಪತ್ರೆಗೆ ಕಳಿಸ್ತಾರೆ. ಇಷ್ಟೇ ಅಲ್ಲ, ಈ ಆಸ್ಪತ್ರೆಯ ಕರ್ಮಕಾಂಡ ಇನ್ನೂ ಇದೆ ನೋಡಿ. ಮೃತದೇಹವನ್ನ ಕುಟುಂಬಸ್ಥರಿಗೆ ಕೊಡದೆ ಪೊಲೀಸರಿಗೆ ಹಸ್ತಾಂತರಿಸ್ತಾರೆ. ಸೊ ಈ ಕರ್ಮಕಾಂಡದಲ್ಲಿ ವೈದ್ಯರು, ಆರೋಗ್ಯ ಇಲಾಖೆ, ಪೊಲೀಸರು ಶಾಮೀಲು. ಮೊದಲು ಬಿಲ್ ಕಟ್ಟಿ ಆಮೇಲೆ ಮೃತದೇಹ ಕೊಡ್ತೀವಿ ಅಂತ ಉಡಾಫೆ ಉತ್ತರ. ಈ ಸುದ್ದಿ ನೋಡ್ತಾ ಇದ್ರೆ ನಮ್ಗೆ ಗಬ್ಬರ್ ಸಿನಿಮಾ ನೆನಪಾಗುತ್ತೆ. ಸೊ ಇದೊಂಥರ ಗಬ್ಬರ್ ಸಿನಿಮಾ ತರನೇ ಇದೆ. ಫಸ್ಟ್ ಆ ವಿಡಿಯೋ ಪ್ಲೇ ಮಾಡಿ ನೋಡೋಣ, ಅದಾದ ಮೇಲೆ ನಾನು ಮಾತಾಡ್ತೀನಿ ಇದ್ರ ಬಗ್ಗೆನೇ, ಏನಾಯ್ತು ಏನು ಎತ್ತಂತ ಎಳೆಯಾಗಿ ನಾನು ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ಆ ವಿಡಿಯೋ ಪ್ಲೇ ಮಾಡಿ.
ಇಲ್ಲ ಏನಿಲ್ಲ ಮೇಡಮ್ ಅವರೇ, ನನ್ನ ತಮ್ಮ ಚೆನ್ನಾಗಿ ಹೋದವರು ಕೊಡಕ್ಕೆ ಕೊಡ್ದಿರ ಆಟ ಆಡಿಸ್ತವ್ರೆ ಮೇಡಮ್ ಅವರೇ. ನಮ್ಗೆ ನಾವು ಬಡವರು, ನಮ್ಮ ಇವರು
ಮೇಡಮ್, ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ? ನಾನು ಮಹಿಳಾ ಸಮಾಜದವರು, ಆಯ್ತಾ?
ಏನಾಯ್ತು?
ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ ಪೇಷಂಟ್ಗೆ?
ಟ್ರೀಟ್ಮೆಂಟ್ ಇಲ್ಲ ಅದು.
ಮತ್ತೆ ಪೋಸ್ಟ್ ಮಾರ್ಟಮ್ಗೆ ಹೆಂಗ್ ಕಳಿಸ್ತೀರಾ?
ಏನು
ಯಾರು ಕಳ್ಸಿಲ್ಲ.
ಮತ್ತೆ ಯಾಕೆ ಹಣ ಕೊಡ್ತಾ ಇಲ್ಲ?
6 ಗಂಟೆಯಿಂದ ಮಡಿಕೊಂಡು ಹಣ ಕೊಡ್ದಿರ ಆಟ ಆಡಿಸ್ತವ್ರೆ.
ಶಿಫ್ಟ್ ಮಾಡಿದ್ರಲ್ಲ ಆಂಬುಲೆನ್ಸ್ ಅಲ್ಲಿ.
ಎಲ್ ಸೆಟ್ ಮಾಡಿದಾರೆ?
ತಮಿಳು ರಾಮಯ್ಯ ಹೋಯ್ತಾರಂತೆ.
ಪೋಸ್ಟ್ ಮಾರ್ಟಮ್ಗೆ ಯಾಕೆ ಕೊಡ್ತೀರಾ? ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ? ಅವ್ರಿಗೆ ಏನ್ ಪ್ರಾಬ್ಲಮ್ ಆಗಿತ್ತು ಚೆಕ್ ಮಾಡಿದೀರಾ?
ಏನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ಇವರು.
ನಿಮ್ ಪ್ರೊಸೀಜರ್ ಪ್ರಕಾರ ಏನ್ ಮಾಡಿದೀರಾ?
ಸತ್ತಿರ ಹೆಣ ಎತ್ಕೊಂಡು ಒಳಗೆ ಹಾಕೊಂಡು ನಾಟಕ
ಹೋಗ್ಲಿ,
ಇವಾಗ ಬಾಡಿ ತಗೊಂಡು ಹೋದ್ರಲ್ಲ.
ಆಡ್ತಾವ್ರೆ ಇವರು. ಕೊಟ್ಟಿಲ್ಲ ಮೇಡಮ್, ಪೋಸ್ಟ್ ಮಾರ್ಟಮ್ ಕಳಿಸ್ತೀನಿ ಅಂತವ್ರೆ. ಮೇಡಮ್
ಪೋಸ್ಟ್ ಮಾರ್ಟಮ್ಗೆ ಯಾಕೆ ಕಳಿಸ್ತೀರಾ? ಯಾರು ರೆಫರ್ ಮಾಡಿರೋದು ನಿಮ್ಗೆ?
ಒಂದ್ ಮೆಡಿಸನ್ ಕೊಟ್ಟಿಲ್ಲ, ಒಂದ್ ಏನ್ ಕೊಟ್ಟಿಲ್ಲ.
ಯಾವ ಡಾಕ್ಟರ್ ನಿಮ್ಗೆ ಮಾಡವ್ರೆ, ಯಾವ ಡಾಕ್ಟರ್ ನೋಡೋರು ಅಂತ ಚೆಕ್ ಮಾಡ್ಸಿ.
ಅಲ್ಲ, ಯಾವ ಡಾಕ್ಟರ್ ನೋಡಿದಾರೆ? ಏನ್ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ? ಪ್ರೊಸೀಜರ್ ಏನು? ಇದಕ್ಕೆ ಮ್ಯಾನೇಜ್ಮೆಂಟ್ ಯಾರು?
ನೀವು ಪೊಲೀಸ್ ಅವ್ರನ್ನ ಕೇಳ್ಬೇಕು, ಪೋಸ್ಟ್ ಮಾರ್ಟಮ್ ಹೆಂಗ್ ಮಾಡೋದು?
ಪೋಸ್ಟ್ ಮಾರ್ಟಮ್ ಹೆಂಗ್ರಿ ಕಳಿಸ್ತಾರೆ? ಪೊಲೀಸರ್ಗೆ ಅಧಿಕಾರ ಏನ್ರಿ ಇದೆ? ಇಲ್ಲಿ ಟ್ರೀಟ್ಮೆಂಟ್ ಕೊಟ್ಟರೆ ತಾನೆ ಅವ್ರ ಅಧಿಕಾರ ಚಲಾಯಿಸಕ್ಕೆ. ಇಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದ್ಮೇಲೆ ಪೊಲೀಸರು ಹೆಂಗ್ ಕರ್ಕೊಂಡು ಹೋಗಕ್ಕಾಗುತ್ತೆ?
ಅದು ಬ್ರಾಟ್ ಡೆತ್ ಮೇಡಮ್, ಪೇಷಂಟ್ ಟ್ರೀಟ್ಮೆಂಟ್
ಅದೇಂಗ್ ಕೊಟ್ರು? ಯಾರು ಕೊಟ್ರು ಕಂಪ್ಲೇಂಟ್?
ಅದ್ ಪೇಷಂಟ್ ಅಲ್ಲ, ನ್ಯಾಚುರಲ್ ಡೆತ್ ಅದು, Natural death
ಅದ್ ಹೆಂಗ್ ಕೊಟ್ರಲ್ರಿ? ಅದ್ ಹೆಂಗ್ ಕೊಟ್ರ ಕಂಪ್ಲೇಂಟ್?
ಆನ್ಕವೇ ಬರ್ಬೇಕಾದ್ರೆ ಡೆತ್ ಆಗಿರೋದು, ಹಾಸ್ಪಿಟಲ್ ಬರೋಕ್ಕಿಂತ ಮುಂಚೆ ಡೆತ್
ಕಂಪ್ಲೇಂಟ್ ಕೊಡೋಕ್ ಅವಶ್ಯಕತೆನೇ ಇಲ್ಲ.
ಅಲ್ಲ.
ಆಗಿದ್ದು.
ಹಂಗಾದ್ರೆ ಆಸ್ಪತ್ರೆ ಕರ್ಕೊಂಡೇ ಬರ್ತಿರ್ಲಿಲ್ಲ. ಸೂಸೈಡ್ ಅವ್ರೇನಾರ ಮಾಡ್ಬೇಕು ಅನ್ನೋದಿದ್ದಿದ್ರೆ ಆಸ್ಪತ್ರೆ ಅವ್ರಿಗೂ ಬರ್ಬೇಕಾದ ಅವಶ್ಯಕತೆ ಇರ್ಲಿಲ್ಲ ಅಲ್ವಾ?
ಇಲ್ಲ, ಪೇಷಂಟ್ ಬಂದಾಗ MNC ಮಾಡ್ಲೇಬೇಕು ನಾವು ಡೆತ್ ಆಗಿರೋ ಪೇಷಂಟ್ಗೆ. ಬಟ್ ನಾವು ಚಾರ್ಜಸ್ ಕಲೆಕ್ಟ್ ಮಾಡ್ಕೊಳ್ಳೋದು
ಆಚೆ ಇರೋ ಪೇಷಂಟ್ಗೆ ಹೆಂಗೆ MNC ಮಾಡ್ತೀರಾ ನೀವು?
ಇಲ್ಲಿ ಮಾಡ್ತಾ ಇಲ್ವಲ್ಲ, ಬಿಲ್ ಮಾಡಿರ್ತೀವಲ್ಲ ಅವ್ರ ಹೆಸರಲ್ಲಿ.
ಇಲ್ಲಿ ಮಾಡಿಲ್ಲ ಅಂದ್ಮೇಲೆ ಏನಕ್ಕೆ ಪೋಸ್ಟ್ ಮಾರ್ಟಮ್ ಕಳಿಸ್ತೀರಾ? ಪೋಸ್ಟ್ ಮಾರ್ಟಮ್ ಕಳ್ಸಂತದ್ ಏನಿದೆ?
ECG ಮಾಡಿರ್ತಾರೆ ಮೇಡಮ್.
ECG ಮಾಡಿದಾಗ ಪೇಷಂಟ್ ಬದುಕಿದ್ರ?
ಮಾಡ್ಕೊಂಡವ್ರು ಯಾರು?
ಪೇಷಂಟ್ ಬದುಕಿದ್ರ ECG ಮಾಡಿದಾಗ? ಅಲ್ಲ, ECG ಮಾಡಿದಾಗ ಪೇಷಂಟ್ ಬದುಕಿದ್ರ? ಸತ್ತಿರೋ ಪೇಷಂಟ್ಗೆ ECG ಹೆಂಗ್ ಮಾಡ್ತೀರಾ?
ಬಿಲ್ ಮಾಡೋದಷ್ಟೇ ನಮ್ ಕೆಲಸ, ಟ್ರೀಟ್ಮೆಂಟ್ ಮಾಡೋದು ಅವರು.
ಯಾವ ಕಾನೂನು ಇದು ನಿಮ್ಗೆ? ಅಲ್ಲ, ECG ಹೆಂಗ್ ಮಾಡ್ತೀರಾ ಸತ್ತಿರೋ ಪೇಷಂಟ್ಗೆ?
ಕೇಳಿ, ಒಳಗಡೆ ಡಾಕ್ಟರ್ ಕೇಳಿ, ಡಾಕ್ಟರ್ ಟ್ರೀಟ್ಮೆಂಟ್ ಮಾಡೋದು.
ಯಾರು ಟ್ರೀಟ್ಮೆಂಟ್ ಮಾಡಿ ಡಾಕ್ಟರ್ ಯಾರು?
ಯಾರು ಡಾಕ್ಟರ್? ಡಾಕ್ಟರ್ ಯಾರು? ಹಾ, ನಮಸ್ತೆ, ನಮ್ಮ ಮಹಿಳಾ ಸಮಾಜದವರು.
ಇರ್ಲಿ ಮೇಡಮ್, ಹೇಳಿ.
ಸರ್, ಪೇಷಂಟ್ ಟ್ರೀಟ್ಮೆಂಟೇ ಕೊಡ್ದೇನೆ ಇಲ್ಲ, ಬೇಕು ನಮಗೆ ಲೈವ್ ಹಾಕೋದಕ್ಕೆ.
ಅದು ಆಫ್ ಮಾಡ್ತೀರಾ?
ಹೆಂಗ್ ಪೋಸ್ಟ್ ಮಾರ್ಟಮ್ ಕಳಿಸ್ತೀರಾ? ಏನ್ ಟ್ರೀಟ್ಮೆಂಟ್ ಮಾಡಿದ್ದೀರಾ? ಪೋಸ್ಟ್ ಮಾರ್ಟಮ್ಗೆ ಯಾಕೆ ಕಳಿಸ್ತಾ ಇದ್ದೀರಾ? ಸತ್ತರ ಹೆಣನ ECG ಹೆಂಗ್ ಮಾಡ್ತೀರಾ ನೀವು? ಮಾತಾಡಿ.
ಸ್ಟಾಪ್ ಮಾಡಿ.
ಸ್ಟಾಪ್ ಮಾಡಕ್ ಆಗಲ್ಲ ಮೇಡಮ್. ಅಲ್ಲ ಅಂತ ಪೊಲೀಸ್ ಸ್ಟೇಷನ್ ಅಲ್ಲೇ ನಾವು ಮಾಡಿಲ್ಲ. ಜ್ಞಾನಭಾರತಿ ಸ್ಟೇಷನ್ದು ಹಾಕೊಡ್ತೀನಿ, ಬೇಕಾದ್ರೆ ನೋಡ್ಕೊಳ್ಳಿ. ಅಲ್ಲೇ ಮಾಡಿಲ್ಲ ನಾವು. ಲೈವ್ ಹೇಳಿ.
ಈಗ ನೀವು ಫಸ್ಟ್ ಯಾರಮ್ಮ ಪೇಷಂಟ್ ಕರ್ಕೊಂಡು ಬಂದಾಗ?
ಈ ಪೇಷಂಟ್ ಕರ್ಕೊಂಡ್ಬಂದು ಅಲ್ಲಿ ಬಾಗ್ಲ ಹತ್ರನೇ ತೀರ್ಕೊಂಡ್ರು ಅಂತಲ್ಲ, ಅವ್ರನ್ನ ಕರೀರಿ ಪೇಷಂಟ್ ಅವ್ರ ಇವ್ರನ್ನ. ಸುಧಾ ಅವರೇ.
ಎದೆ ಉರಿ ಅಂತ ಮೇಡಮ್ ಅವರೇ ಅಡ್ಮಿಟ್ ಮಾಡಿದ್ದು. ಏನು ಕೇಸ್ ಇಲ್ಲ, ಏನಿಲ್ಲ ಮೇಡಮ್ ಅವರೇ.
ಹ್ಮ್
ನನ್ನ ತಮ್ಮ ಚೆನ್ನಾಗಿ ಹೋದವರು
ಹ್ಮ್
ಕೊಡಕ್ಕೆ ಕೊಡ್ದಿರ ಆಟ ಆಡಿಸ್ತವ್ರೆ ಮೇಡಮ್ ಅವರೇ ನಮ್ಗೆ. ನಾವು ಬಡವರು.
ನಿಮ್ ಬೇಳೆಕಾಳು ಬೇಯಿಸ್ಕೊಳಕ್ ಇನ್ನೊಬ್ರು ಹೊಟ್ಟೆ ಮೇಲೆ ಯಾಕ್ರಿ ಹೊಡಿತೀರಾ ನೀವು?
ನಾನು ಹೇಳಿದ್ದು ಪ್ರೊಸೀಜರ್.
ಪೋಸ್ಟ್ ಮಾರ್ಟಮ್ ಮಾಡಿಸ್ಕೊಡ್ತೀವಿ, ಮಾಡಿಸ್ಕೊಳಕ್ ನಾವ್ ರೆಡಿ.
ಏನ್ರಿ ಮಾತಾಡ್ತಿರೋದು?
ಮತ್ತೆ ನಿಮ್ ದುಡ್ಡುಗಳು ನಿಮ್ ಬೇಳೆಕಾಳು ಬೇಯಿಸ್ಕೊಳಕ್ ಇನ್ನೊಬ್ರು ಹೊಟ್ಟೆ ಮೇಲೆ ಯಾಕ್ರಿ ಹೊಡಿತೀರಾ ನೀವು?
ನಾನು ಹೇಳಿದ್ದು ಪ್ರೊಸೀಜರ್.
ಪ್ರೊಸೀಜರ್ ನಮಗ್ ಬೇಡ. ನಿಮ್ ಒಳಗಡೆ ಬಂದಾಗ ಆಸ್ಪತ್ರೆ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಸತ್ತಿದ್ರೆ ನಿಮ್ ಪ್ರೊಸೀಜರ್ ಮಾಡಿ.
ಹಾ,
ಅದ್ ಆಸ್ಪತ್ರೆ ಬಾಗ್ಲಲ್ಲೇ ಸತ್ತೋಗಿದ್ದೀರ, ನಮಗ್ ಬೇಡ ಅಂತ ಹೇಳ್ತಾ ಇದೀವಲ್ಲ.
ನಾವು ಪೊಲೀಸಿಗೆ ಹ್ಯಾಂಡ್ ಓವರ್ ಮಾಡಿದ್ದೆಲ್ವಾ?
ಆ ಪೊಲೀಸ್ ಅವ್ರು ಕೊಡ್ತಾರ ಈಗ? ಅವ್ರು ಕೊಡ್ತಾರ?
ಖರ್ಚುಗಳು ನನಗೆ ಗೊತ್ತಾಗಲ್ಲ ಅದು.
ಮತ್ತೆ ನನಗೆ ಖರ್ಚು ಮಾಡೋದಿದ್ರೆ ಪೋಸ್ಟ್ ಮಾರ್ಟಮ್ ಮಾಡಿ, ನಿಮ್ ಪ್ರೊಸೀಜರ್ ನೀವು ಮಾಡಿ.
ನಾವೇನು ಮಾಡೋದು?
ಏನ ನೀವು ಮಾಡೋದು?
ಬಾರಮ್ಮ, ಬನ್ನಿ ಮಾತಾಡಿ.
ಅಲ್ಲ, ಪ್ರೊಸೀಜರ್ ನೀವು ಮಾಡಿ.
ಈ ತರ ಬಡವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ.
ಅವ್ರ ಹತ್ರ ದುಡ್ಡಿಲ್ಲ, ದೊಡ್ಡ ಆಸ್ಪತ್ರೆ ಅನ್ಬಿಟ್ಟು ಇನ್ನೊಬ್ರು ಹೊಟ್ಟೆ ಮೇಲೆ ಹೊಡೆದು ಬದುಕೋದಲ್ಲ ರೀ, ಅದೆಲ್ಲ ಜೀವನ. ವೃತ್ತಿ ಧರ್ಮಕ್ಕೆ ಮೋಸ ಮಾಡಬಾರ್ದು. ಫಸ್ಟ್ ನಿಮ್ ವೃತ್ತಿ ಧರ್ಮಕ್ಕೆ ಕರೆಕ್ಟ್ ಆಗಿ ನಡ್ಕೊಳ್ಳಿ ನಿಯತ್ತಾಗಿ. ಬಡವ್ರು ಯಾರು ಶ್ರೀಮಂತರು ಯಾರು ನೋಡಿ.
ಬನ್ನಿ ಮೇಡಮ್, ಬನ್ನಿ.
ತಾಳ್ಮೆ ಇರ್ಬೇಕು ಮನುಷ್ಯನಿಗೆ. ಸುಮ್ನೆ ಬೀದಿಲಿ ಹೋಗಿ ಸತ್ತೋದೆಲ್ಲ ತಗೊಂಡ್ಬಂದು ಟಫನ್ ಮಾಡ್ಬಿಡ್ತೀರಾ, ECG ಮಾಡ್ಬಿಡ್ತೀರಾ ನೀವು? ಪ್ರೊಸೀಜರ್ ನಮ್ಗೆ ಹೇಳಕ್ ಬರ್ತಾ ಇದ್ದೀರಾ? ಸುಮ್ನೆ ಅಧ್ಯಕ್ಷ ಸ್ಥಾನ ಕೊಟ್ಬಿಡಲ್ಲ ಎಲ್ರಿಗೂನು.
ಇನ್ನ ಉಸಿರು ಐತೆ, ಇಲ್ಲ ಕರ್ಕೊಂಡು ಹೋಗಿ ಅಂತ
ಸರ್, ಬಾಗ್ಲೆಲ್ಲ ಸತ್ತೋದ್ಮೇಲೆ ECG ಹೆಂಗ್ ಕೊಡ್ತಾರೆ ಇವರು?
ಅಲ್ಲಿ ಗಣೇಶ ಕ್ಲಿನಿಕಲ್ಲಿ, ಗಣೇಶ ಕ್ಲಿನಿಕಲ್ಲಿ ಅಲ್ಲೇ ಹೊರಟೋಯ್ತಂತೆ ಜೀವ.
ಬನ್ರಿ ಅಲ್ಲಿ.
ಅಲ್ಲೇ ತಗೋತೀರ, ಅದಕ್ಕೆ
ಅಲ್ಲೇ ಕ್ಲಿನಿಕ್ ಅಲ್ಲೇ ಬಿದ್ದೋಯ್ತು ಸರ್, ಅಲ್ಲೇ ಹೊಂಟೋಯ್ತು.
ಅಲ್ಲಿ ಎದೆ ಉರಿ ಎದೆ ಉರಿ ಅಂದಿದ್ದೆ ಅಷ್ಟೇನೆ.
ಇವ್ರು ಆಕ್ಸಿಜನ್ ಹಾಕಿ ಏನಾದ್ರು ಮಾಡ್ತಾರೆ ಅಂತ ಕರ್ಕೊಂಡ್
ಇಲ್ಲೇನೋ ಬದುಕತ್ತದಂತ ನಮ್ಮ ಆಸೆ ಅಲ್ವಾ?
ಅಲ್ಲ, ಇವ್ರು ಡಾಕ್ಟರ್ ಬಂದಾಗ ಗೊತ್ತಾಯ್ತಲ್ಲ ಸರ್.
ಒಳಗ್ ತಪ್ಪಿರ ಹೇಳ ಸತ್ತೋಗದೆ ಅಂತ ಈಚೆ ಕಳಿಸ್ಬೇಕಲ್ಲ ಇವ್ರು.
ಅಮ್ಮ, ಇವ್ರ ಆಸ್ಪತ್ರೆ ಅವರೆಲ್ಲ ಇದೇ ಕತೆಗಳು. ಬಾರಮ್ಮ,
ಇಲ್ಲ, ಡೆಡ್ ಆಗಿ ಹೋಗೈತೆ.
ಅವ್ರಿಗೆ ಅಮೌಂಟ್ ಬೇಕು, ದುಡ್ಡು ಇಸ್ಕೊಳಕ್ ಒಂದ್ ನೆಪ ಬೇಕು. ಏನು ಸಿಗ್ದೇನೆ ಕಳಿಸ್ಬಿಟ್ರೆ ಇವ್ರಿಗೆಲ್ಲ ಸಂಬಳ ಕೊಡ್ಬೇಕಲ್ಲ, ತೊಂದ್ರೆ ಆಗುತ್ತೆ.
ನೋಡ್ರಿ, ನಮ್ ತಪ್ಪೇನು ಇಲ್ಲ, ನಮ್ಮ ತಮ್ಮನ್ಗೆ ಏನು ಕಾಯಿಲೆ ಇಲ್ಲ.